ದತ್ತ ಜಯಂತಿ ಹಿನ್ನೆಲೆ ಬಿಗಿ police ಬಂದೋಬಸ್ತ್. ಡಿಸೆಂಬರ್ 17ರಿಂದ 26ರವರೆಗೆ ದತ್ತ ಜಯಂತಿ ಆಚರಣೆ ಹಿನ್ನೆಲೆ ಇಂದು ಜಿಲ್ಲಾಡಳಿತ ಹಾಗೂ ಮುಜರಾಯಿ ಇಲಾಖೆ ಸೇರಿ ಮುಂಜಾಗ್ರತಾ ಕ್ರಮವಾಗಿ ನಗರದ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಸಭೆ ನಡೆಸಲಾಯಿತು.
ಈ ತಿಂಗಳಿನ ಡಿಸೆಂಬರ್ 24, 25 ಮತ್ತು 26ನೇ ದಿನಗಳಂದು ದತ್ತಪೀಠದ ಮೇಲೆ ಆಚರಣೆ ಮಾಡಲಾಗ್ತದೆ. ಇದಕ್ಕೆ ಸಂಬಂಧಿಸಿದಂಗೆ ಪ್ರತಿ ವರ್ಷ ಏನು ಜಿಲ್ಲಾಡಳಿತ ವತಿಯಿಂದ ಮುಜರಾಯಿ ಇಲಾಖೆಯ ನಿರ್ದೇಶನದಂತೆ ಏನು ಪೂರ್ವಭಾವಿ ಸಿದ್ಧತೆಗಳು ಮಾಡಿಕೊಳ್ಬೇಕಾಗಿರುತ್ತೆ, ಅವೆಲ್ಲ ನಾವು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಸೊ ಏನೇನು ನೆಸೆಸರಿ ಲಾ ಅಂಡ್ ಆರ್ಡರ್ ಸಂಬಂಧಿಸಿದಂತೆ ಬಂದೋಬಸ್ತ್ ವ್ಯವಸ್ಥೆ ಇರ್ಬೋದು, ಆಚರಣೆಗೆ ಸಂಬಂಧಿಸಿದಂತೆ ಸಮಿತಿ ವತಿಯಿಂದ ಕೈಗೊಳ್ಳಬೇಕಾದಂಥ ಏನು ಆಚರಣಾ ವ್ಯವಸ್ಥೆಗಳಿರ್ಬೋದು, ಅದಕ್ಕೆ ಪೂರ್ವಭಾವಿ ಸಿದ್ಧತೆಗಳೇನೇನು ಬೇಕು, ಜಿಲ್ಲಾಡಳಿತ ವತಿಯಿಂದ ಏನೇನು ಮಾಡಬೇಕು, ಅದನ್ನೆಲ್ಲ ನಾವು ಈಗಾಗಲೇ ಕ್ರಮವನ್ನು ವಹಿಸಿ ಪ್ರಾರಂಭ ಮಾಡಿದ್ದೀವಿ. ತಮ್ಮ ಮುಖಾಂತರ ತಿಳಿಸೋದು 2-3 ಅಡ್ವೈಸರೀಸು ಸಹ ಕೊಟ್ಟಿದ್ದೀವಿ. ಈ 2-3 ದಿನಗಳು ಹೆಚ್ಚು ಬೆಟ್ಟದ ಮೇಲೆ ಅಥವಾ ಬೆಟ್ಟಕ್ಕೆ ಹೋಗೋ ದಾರಿ.
ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಮಾತನಾಡಿ, ಜಿಲ್ಲಾಡಳಿತ ಮತ್ತು ಮುಜರಾಯಿ ಇಲಾಖೆಯ 2022ರ ನಿರ್ದೇಶನದಂತೆ ಈ ಬಾರಿಯ ಆಚರಣೆಗಳನ್ನು ಮುಂದುವರಿಸುತ್ತೇವೆ. ಅಷ್ಟೇ ಅಲ್ಲದೆ ಡಿಸೆಂಬರ್ 24, 25ರಂದು ಕ್ರಿಸ್ಮಸ್ ಹಿನ್ನೆಲೆ ಕೆಲವು ಸೂಕ್ಷ್ಮ ಪ್ರದೇಶಗಳಲ್ಲಿ ಮದ್ಯವನ್ನು ನಿರ್ಬಂಧ ಮಾಡಲಾಗಿದೆ ಎಂದು ಹೇಳಿದ್ದಾರೆ.
ಮಾಡ್ತೀನಿ. ದತ್ತ ಜಯಂತಿ ಈಗ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಡಿಸೆಂಬರ್ 24, 25, 26ನೇ ದಿನಾಂಕದಂದು ನೆರವೇರಲಿದೆ. ಇದಕ್ಕೆ ಸಂಬಂಧಿಸಿದಂಗೆ ಮುಜರಾಯಿ ಇಲಾಖೆಯ ನಿರ್ದೇಶನದಂತೆ ಜಿಲ್ಲಾಡಳಿತದ ಭಾಗವಾಗಿ ಏನೇನು ಪೂರ್ವಭಾವಿ ವ್ಯವಸ್ಥೆ ಇದೆ ಈಗಾಗಲೇ ನಾವು ಕ್ರಮ ಕೈಗೊಂಡಿದ್ದೀವಿ.
ಡಿಸೆಂಬರ್ 22ರಿಂದ 26ರವರೆಗೆ ನಗರದಾದ್ಯಂತ ಶೋಭಾಯಾತ್ರೆ, ದತ್ತಪೀಠದಲ್ಲಿ ಸಾವಿರಾರು ಮಾಲಾಧಾರಿಗಳು ಆಗಮಿಸುವ ಹಿನ್ನೆಲೆ ಭಕ್ತಾದಿಗಳಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಸೂಕ್ತ ಮೂಲಭೂತ ಸೌಕರ್ಯ ನೀಡಲಾಗುವುದು. ಆಗಮಿಸಿರುವ ಭಕ್ತಾದಿಗಳಿಗೆ ಅಲ್ಲಂಪುರದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. 2022ರ ಕೆಲವು ನಿಯಮಗಳು ಕೂಡ ಈ ಬಾರಿಯೂ ಅನ್ವಯವಾಗುತ್ತದೆ ಎಂದು ಹೇಳಿದ್ದಾರೆ.
ಇದು ಕಳೆದ 3 ವಾರಗಳಿಂದನೂ ಇಲಾಖಾ ಅಧಿಕಾರಿಗಳೊಂದಿಗೆ ಎಲ್ಲೆಲ್ಲಿ ಚೆಕ್ ಪೋಸ್ಟ್ ಮಾಡಬೇಕು, ಎಲ್ಲೆಲ್ಲಿ ನಾವು ಮೂಲಭೂತ ಸೌಕರ್ಯಗಳು ಕೊಡಬೇಕು, ಆಮೇಲೆ ಬಂದೋಬಸ್ತಿಗೆ ಸಂಬಂಧಿಸಿದಂತೆ ಜಿಲ್ಲಾ ವರಿಷ್ಠಾಧಿಕಾರಿಗಳ ಜೊತೆ ಸಮಾಲೋಚನೆ ನಡೆಸಿ ಅವ್ರಿಗೆ ಬೇಕಾದಂತಹ ವ್ಯವಸ್ಥೆಗಳು ಇವೆಲ್ಲವನ್ನು ನಾವಾಗಲೇ ಕಾರ್ಯವೃತ್ತರಾಗಿ ಪ್ರಾರಂಭ ಮಾಡಿದ್ದೀವಿ. ಸೊ ಪಾರ್ಕಿಂಗ್ ವ್ಯವಸ್ಥೆಗಳಿರ್ಬೋದು, ಇತರ ಜಿಲ್ಲೆಗಳಿಂದ ಬರುವಂತಹ ಭಕ್ತಾದಿಗಳಿಗೆ ಎಲ್ಲೆಲ್ಲಿ ನಾವು ಪಾರ್ಕ್ ಮಾಡಬೇಕು, ಅವ್ರಿಗೆ ಬೇಕಾಗಿರೋ ಮೂಲಭೂತ ಸೌಕರ್ಯಗಳು, ಅವ್ರಿಗೆ ಬೇಕಾಗಿರುವಂತಹ ಹೊನ್ನಮ್ಮನಹಳ್ಳದಲ್ಲಿ ಏನೇನು ವ್ಯವಸ್ಥೆ ಮಾಡಬೇಕು, ಮತ್ತೆ ಪೀಠದ ಮೇಲೆ. ಸೊ ಇದು ಎರಡು ಭಾಗ, ಒಂದು ಇನ್ಫ್ರಾಸ್ಟ್ರಕ್ಚರ್, ಒಂದು ಆಚರಣೆ. ಆಚರಣೆಗೆ ಸಂಬಂಧಿಸಿದಂತೆ ಇದು ಮುಜರಾಯಿ ಇಲಾಖೆಯಿಂದ ಬಂದಿರೋ ನಿರ್ದೇಶನದಂತೆ 2022ನೇ ಸಾಲಿನಲ್ಲಿ ಯಾವ ರೀತಿ ಆಚರಣೆ ಮಾಡಲಾಗಿತ್ತು ಈ 3 ದಿನಗಳಲ್ಲಿ, ಅದೇ ರೀತಿಯಾಗಿ 2023ನೇ ಸಾಲಿನಲ್ಲಿಯೂ ಸಹ ಮಾಡಲಾಗುತ್ತೆ ಅಂತ ನಮಗೆ ನಿರ್ದೇಶನವನ್ನು ನೀಡಲಾಗಿದೆ. ಅದನ್ನು ನಾವು ನಮ್ಮ ನಿರ್ವಹಣಾ ಸಮಿತಿಗೂ ಸಹಿತ 2-3 ಮೀಟಿಂಗ್ಗಳು ಮಾಡಿ ಇದನ್ನು ಕಮ್ಯುನಿಕೇಟು ಮಾಡಿದ್ದೀವಿ. ಸಂಘಟನೆಯವ್ರಿಗೂ ಸಹ ಇದನ್ನು ನಾವು ತಿಳಿಸ್ಕೊಟ್ಟಿದ್ದೀವಿ.
ಜಿಲ್ಲಾ police ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಮಾತನಾಡಿ, ಈ ಬಾರಿಯ ದತ್ತ ಜಯಂತಿಯನ್ನು ನಾಡ ಉತ್ಸವದಂತೆ ಆಚರಿಸಲು ಬಜರಂಗದಳ ಹಾಗೂ ವಿಶ್ವ ಹಿಂದೂ ಪರಿಷತ್ ನಿರ್ಧರಿಸಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ಬಿಗಿ police ಬಂದೋಬಸ್ತ್ ಇರಲಿದ್ದು, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಜಿಲ್ಲಾಡಳಿತ ನಿಗಾ ವಹಿಸಿದೆ. ಅಲ್ಲದೆ police ಭದ್ರತೆಯಲ್ಲೂ ಕೂಡ ಈ ಬಾರಿ ಬದಲಾವಣೆ ಮಾಡಲಾಗಿದೆ. ಹೆಚ್ಚುವರಿ ಪೊಲೀಸರು ಕೂಡ ಈ ಬಾರಿ ಭದ್ರತೆಯಲ್ಲಿ ಇರಲಿದ್ದಾರೆ ಎಂದ ಅವರು, ಹೆಚ್ಚುವರಿಯಾಗಿ ಸಿಸಿಟಿವಿಗಳನ್ನು ಎಲ್ಲೆಡೆ ಬಳಸಲಾಗಿದ್ದು, ಯಾರೇ ಕಾನೂನು ಬಾಹಿರ ಕೆಲಸ ಮಾಡಿದ್ರೂ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ.
ಮಾನ್ಯ ಜಿಲ್ಲಾಧಿಕಾರಿಯವರು ನಿಮಗೆ ಬ್ರೀಫ್ ಮಾಡಿದ್ದಾರೆ, ಜಿಲ್ಲಾಡಳಿತ ವತಿಯಿಂದ ಏನೇನು ಕ್ರಮಗಳನ್ನು ಕೈಗೊಂಡಿದ್ದಾರೆ ಅಂತ ಹೇಳಿ. ನಮ್ಮ police ಇಲಾಖೆಯಿಂದ ನಾವು ಈಗ ತಮಗೆಲ್ಲ ಗೊತ್ತಿರೋ ಹಾಗೆ 17ನೇ ತಾರೀಕಿಂದ, ಈಗ ಏನು ನಾಡಿದ್ದು 17ನೇ ತಾರೀಕಿಂದನೇ ಸಂಕೀರ್ತನೆ ಯಾತ್ರೆಗಳು ಸ್ಟಾರ್ಟ್ ಆಗುತ್ತೆ ನಮ್ಮ ಜಿಲ್ಲೆಯಾದ್ಯಂತ. ಸೊ ಬೇರೆ ಬೇರೆ ಪಟ್ಟಣಗಳಲ್ಲಿ, ಗ್ರಾಮಗಳಲ್ಲಿ ಸಹಿತ ಸಂಕೀರ್ತನೆ ಯಾತ್ರೆ ಮಾಡ್ತಾರೆ ಅಂತೇಳಿ ಮಾಹಿತಿ ಅವರು ನಮ್ಗೆ ನೀಡಿದ್ದಾರೆ. ಅದರ ಪ್ರಕಾರ ನಾವು ಬಂದೋಬಸ್ತನ್ನು ಸ್ಟಾರ್ಟ್ ಮಾಡ್ಕೋತೇವೆ 17ನೇ ತಾರೀಕಿನ ನಂತರ. ಸೊ 17ರಿಂದ 26ರವರೆಗೆ ನಮ್ಮದು ಬಂದೋಬಸ್ತ್ ಇರುತ್ತೆ. 17ರಿಂದ 24ರವರೆಗೆ ಅವ್ರದ್ದು ಸಂಕೀರ್ತನೆ ಯಾತ್ರೆ ಅಂತ ಮಾಡ್ತಾರೆ. 24ನೇ ತಾರೀಕಿಗೆ ಅನಸೂಯ ದೇವಿ ಯಾತ್ರೆ ಅಂತ ಮಾಡ್ತಾರೆ ಇಲ್ಲಿ ನಮ್ಮ ಚಿಕ್ಕಮಗಳೂರು ಟೌನಲ್ಲಿ. ಅದು ತಮಗೆಲ್ಲ ತಿಳಿದಿರೋ ಹಾಗೆ ಬೋಳರಾಮೇಶ್ವರ ಟೆಂಪಲಿಂದ ಕಾಮಧೇನು ಗಣಪತಿ ಟೆಂಪಲ್ವರೆಗೆ ಅದು ಒಂದು ಪ್ರೊಸೆಷನ್ ಮಾಡಿ ಅಲ್ಲಿಂದ ದತ್ತಪೀಠಕ್ಕೆ ಹೋಗಿ ಅಲ್ಲಿ ಅವರು ದರ್ಶನ, ದತ್ತಪಾದಕೆ ದರ್ಶನ ಪಡೆದುಕೊಂಡು ಪೂಜೆ ಮಾಡಿ ಬರ್ತಾರೆ. 25ನೇ ತಾರೀಕಿಗೆ ದತ್ತಪೀಠದಲ್ಲಿನೂ ಸಹಿತ ದರ್ಶನಕ್ಕೆ ಸ್ವಲ್ಪ ಜನ ಹೋಗಿ ಅಲ್ಲಿ ಪೂಜೆಗಳನ್ನು ಮಾಡ್ತಾರೆ ಮುಜರಾಯಿ ಇಲಾಖೆಯವರ ಇದ್ರ ಮೇರೆಗೆ. ಅದಾದಮೇಲೆ ಮಧ್ಯಾಹ್ನ ಮೇಲೆ ಶೋಭಾಯಾತ್ರೆ ಇರುತ್ತೆ ಚಿಕ್ಕಮಗಳೂರು ಟೌನಲ್ಲಿ. ಸೊ ಚಿಕ್ಕಮಗಳೂರು ಟೌನಲ್ಲಿ ಶೋಭಾಯಾತ್ರೆ ಈಗ ನಮಗೆ ಅವ್ರು ಮಾಹಿತಿ ನೀಡಿದ ಹಾಗೆ ಕಾಮಧೇನು ಗಣಪತಿ ಟೆಂಪಲ್ನಿಂದ ಆಜಾದ್ ಪಾರ್ಕ್ವರೆಗೆ ಏನು ಮುಂಚೆ ಏನು ಮಾಡ್ತಾ ಬಂದಿದ್ದಾರೆ ಅದೇ ರೂಟಲ್ಲಿ ಅವರು ಮಾಡ್ತಕ್ಕಂಥದ್ದು ಅಂತೇಳಿ ಅವ್ರು ನಮಗೆ ತಿಳಿಸಿದ್ದಾರೆ. ಇನ್ನು ಲಿಖಿತವಾಗಿ ಇನ್ನೂ ನಮಗೆ ಬಂದಿಲ್ಲ. ಅದಾದಮೇಲೆ 26ನೇ ತಾರೀಕಿಗೆ ದತ್ತಪೀಠಕ್ಕೆ ಹೋಗಿಬಿಟ್ಟು ದತ್ತ ಜಯಂತಿಯ ಒಂದು ಆಚರಣೆಯನ್ನು ಮಾಡ್ತಕ್ಕಂಥದ್ದು. ಈ ಥರ 26ನೇ ತಾರೀಕಿನವರೆಗೆ ಈ ಥರ ಕಾರ್ಯಕ್ರಮಗಳನ್ನು ನಮಗೆ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇಲಾಖೆ ಎಲ್ಲ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ತೆಗೆದುಕೊಂಡಿದೆ. ನಾವು ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳು ಹೇಳಿದಾಗೆ ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಭಕ್ತಾದಿಗಳು ಮಾತ್ರ ಅಲ್ಲ, ಕಾರ್ಯಕರ್ತರು ಮಾತ್ರ ಅಲ್ಲ, ಬೇರೆ ಬೇರೆ ನಮ್ಮ ರಾಜ್ಯದಿಂದ ಬೇರೆ ಬೇರೆ ಜಿಲ್ಲೆಗಳಿಂದನೂ ಸುಮಾರು ಜನ ಬರ್ತಾರೆ. ಸೊ ಆದ್ದರಿಂದ ನಾವು ಬೇರೆ ಜಿಲ್ಲೆಯಲ್ಲಿರ್ತಕ್ಕಂಥ police ವರಿಷ್ಠಾಧಿಕಾರಿಗಳಿಗೂ ಸಹ ಒಂದು ಕಮ್ಯುನಿಕೇಷನ್ ಮಾಡಿದ್ದೀವಿ. ಯಾರು ಬರ್ತಾರೆ, ಹೇಗೆ ಬರ್ತಾರೆ, ಯಾರ ನೇತೃತ್ವದಲ್ಲಿ ಬರ್ತಾರೆ ಅಂತಕ್ಕಂಥದ್ದು, ಮತ್ತು ಯಾವ ವೆಹಿಕಲಲ್ಲಿ ಬರ್ತಕ್ಕಂಥದ್ದು. ಈಗ ಮುಂಚೆಯಿಂದನೂ ಇಲ್ಲಿ ಲಾಂಗ್ ಚಾಸಿ ವೆಹಿಕಲ್ ಬ್ಯಾನ್ ಇದೆ. ಬಟ್ ಆದರೂ ವರ್ಷ ವರ್ಷ ಏನು ಮಾಡ್ತಾರೆ, ಕೊನೆ ಕೊನೆಗೆ ಸ್ವಲ್ಪ ಜನ ಲಾಂಗ್ ಚಾಸಿ ವೆಹಿಕಲಲ್ಲಿ ಬರ್ತಾರೆ. ಬಟ್ ಈ ಸಾರಿ ಜಿಲ್ಲಾಡಳಿತ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಒಂದು ಕ್ರಮ ತೆಗೆದುಕೊಂಡಿದೆ. ಯಾರೋ ಈಗ ನಾವೆಲ್ಲ ಹೇಳಿದ್ದೀವಿ, ಈಗ ಬೇರೆ ಬೇರೆ ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೂ ಇಲ್ಲಿ ಜಿಲ್ಲಾಧಿಕಾರಿಗಳು ಲೆಟರ್ ಬರೆದಿದ್ದಾರೆ. ನಾವು ನಮ್ಮ police ವರಿಷ್ಠಾಧಿಕಾರಿಗಳಿಗೂ ಎಲ್ಲರಿಗೂ ಮಾಹಿತಿಯನ್ನು ನೀಡಿದ್ದೀವಿ, ಲಾಂಗ್ ಚಾಸಿ ವೆಹಿಕಲ್ಸ್ ಬ್ಯಾನ್ ಇದೆ ಅಂತೇಳಿ. ಬಟ್ ಆದರೂ ಅಲ್ಲೊಂದು ಇಲ್ಲೊಂದು ಯಾವುದಾದ್ರೂ ಬಂದರೂ ಸಹಿತ ಅದನ್ನು ನಾವು ಬಿಡಲ್ಲ. ಅದನ್ನು ನಾವು ಏನು ಮಾಡ್ತೀವಿ, ಅಲ್ಲಂಪುರ ಪಾರ್ಕಿಂಗ್ ಪ್ಲೇಸ್ ಹತ್ರ ಈಗ RTO ಇಲಾಖೆಯಿಂದ ಏನು ಶಾರ್ಟ್ ಚಾಸಿ ವೆಹಿಕಲ್ಸನ್ನು ಅರೇಂಜ್ ಮಾಡ್ತಾರೆ, ಆ ವೆಹಿಕಲಲ್ಲಿ ಅವ್ರು ಹೋಗಬೇಕಾಗುತ್ತೆ. ಇದಕ್ಕೆ ಸಂಘಟನೆಯವರ ಸಂಪೂರ್ಣ ಸಹಕಾರ ಇದೆ. ಸಂಘಟನೆಯವರು ನಮಗೆ ತಿಳಿಸಿದ್ದಾರೆ, ಅವರ ಒಂದು ಮೀಟಿಂಗ್ಗಳಲ್ಲಿ ಅವರು ಯಾವುದೇ ಕಾರಣಕ್ಕೂ ಲಾಂಗ್ ಚಾಸಿ ವೆಹಿಕಲ್ಸನ್ನು ತರಬಾರ್ದು ಅಂತ. ಯಾಕಂದರೆ ನಮ್ಗೆ ಲಾಂಗ್ ಚಾಸಿ ವೆಹಿಕಲ್ಸ್ ಬಂತು ಅಂದರೆ ಪೀಠದಲ್ಲಿ ತಮಗೆಲ್ಲ ತಿಳಿದಿರೋ ಹಾಗೆ ಅಲ್ಲಿ ಸ್ವಲ್ಪ ವೆಹಿಕಲ್ ಮೂವ್ಮೆಂಟು ಸ್ವಲ್ಪ ರಿಸ್ಟ್ರಿಕ್ಷನ್. ಈ ಸಾರಿ ಇನ್ನೊಂದು ವಿಶೇಷ ಅಂದರೆ ನಾವು CC ಕ್ಯಾಮ್ರಾಗಳನ್ನು ಹೆಚ್ಚಿಗೆ ಹಾಕ್ಸಿದ್ದೀವಿ. ಹೆಚ್ಚಿಗೆ ನಾವು CC ಕ್ಯಾಮ್ರಾಗಳನ್ನು ಇನ್ಸ್ಟಾಲ್ ಮಾಡಿದ್ದೀವಿ. ಎಲ್ಲ ಇದು ಪ್ರೊಸೆಷನ್ ರೂಟಲ್ಲಿರ್ಬೋದು ಅಥವಾ ದತ್ತಪೀಠಕ್ಕೆ ಹೋಗ್ತಕ್ಕಂಥ ರೂಟ್ಗಳಲ್ಲಿ ಇರ್ಬೋದು. ಮತ್ತು ಬಂದೋಬಸ್ತಿಗೆ ಏನು ಸಿಬ್ಬಂದಿಗಳು ಬರ್ತಿದ್ದೋ ಅದರ ಸಂಖ್ಯೆ ಹೆಚ್ಚಿಗೆ ಮಾಡಿದ್ವಿ. ಹೆಚ್ಚಿಗೆ ಮಾಡಿ ಹೆಚ್ಚಿನ ಒಂದು ಬಂದೋಬಸ್ತನ್ನು ನಾವು ಈ ಸಾರಿ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಇಲ್ಲಿವರೆಗೆ ಏನು ಶಾಂತಿಯುತವಾಗಿ ನಡ್ಕೊಂಡ್ಬಂದಿದೆ, ಈ ವರ್ಷವೂ ಅದೇ ಥರ ಶಾಂತಿಯುತವಾಗಿ ನಡಿಬೇಕು, ಯಾವುದೇ ಥರದ ಇನ್ಸಿಡೆಂಟ್ಗಳಾಗಬಾರ್ದು.